No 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 no. ನೋಡಿ ಎಂಥ ಪರಿಸ್ಥಿತಿ ಅಂದ್ರೆ ಗಾಡಿ ಬಂದು ಬಿತ್ತು, ಬಿದ್ದ ಮೇಲೆ ಸ್ಟ್ಯಾಂಡ್ ಎರರ್ ತೋರಿಸ್ತಾ ಇದೆ. Lift bike, lift bike,
Jai Anjaneya ಅನ್ಕೊಂಡು ಸ್ಟಾರ್ಟ್ ಮಾಡ್ಬಿಡಿ.
hands of success. ಓಯ್ ಓಯ್ ಆಗಲೇ ಫಾಗ್ ಅಲ್ಲಿತ್ತು, ಇವಾಗ ಇಲ್ಲಿ ಬಂದಿದೆ ನೋಡಿ. ಇವಾಗ ಇಲ್ಲಿ ಏನು ಕಾಣಿಸಲ್ಲ, ಎಷ್ಟೊಂದು ಕಾಣಿಸ್ತಾ ಇದೆಯಲ್ಲ, ಇವಾಗ ಏನು ಕಾಣಿಸಲ್ಲ. ಇದು ಬೇರೆ ಹಿಂಗೆ ಶಾರ್ಪ್ ಆಗಿದೆ, ಕಾಲ್ ಜಾರಿ ಏನಾದರೂ ಸೆಂಟ್ರಲ್ ಸಿಕ್ಕಾಕೊಂಡ್ರೆ ಮುಗೀತು. Hello beautiful people, I hope you all are doing extremely nice. Welcome back to another off roading vlog. ಏನಕ್ಕಪ್ಪ ನಿಲ್ಸದಾ? ಏನಾಯ್ತು ಬ್ರಾ? ಬರ್ತಾ ಇದಾರೆ. ಎಷ್ಟು ದೂರ ಇದೆ ಇನ್ನು?
8 ಕಿಲೋಮೀಟರ್ ಅಷ್ಟೇ.
8? ಓಕೆ ಓಕೆ. ಇವತ್ತು ನಾವು 6 ಜನ ರೈಡರ್ಸ್ ಇದ್ದೀವಿ. 6 ಜನ ರೈಡರ್ಸ್ ಸೇರ್ಕೊಂಡು ಗೊತ್ತಲ್ಲ ಆಫ್ ರೋಡಿಂಗ್. ಸೊ ಆಫ್ ರೋಡಿಂಗ್ ಮಾಡಕ್ಕೆ ಹೋಗ್ತಾ ಇದೀವಿ. ಇವಾಗ ನಾವು ಹೋಗ್ತಾ ಇರೋ ಲೊಕೇಶನ್ ಬಂದ್ಬಿಟ್ಟು ಗಂಗಾಧರೇಶ್ವರ ಬೆಟ್ಟ ಅಂತ. ಇವಾಗ ಮಳೆ ಎಲ್ಲ ಬಂದ್ಬಿಟ್ಟು ರೇನ್ ಕಟ್ಸ್ ತುಂಬ ಇದೆ, ಕ್ರೇಜಿ ಆಗಿರುತ್ತೆ ಇವಾಗ ಹತ್ತಿಸ್ಬೇಕಂದ್ರೆ ಗಾಡಿನ. So today we have one Himalayan 450, one 411, one Xpulse, 2 KTM Adventure S and another one is Triumph. ಆಗಲೇ ಬರ್ತಾ ತುಂಬ ಮಳೆ ಇತ್ತು, ಇವಾಗೇನು ಮಳೆ ಇಲ್ಲ, ಜಸ್ಟ್ ಡ್ರಿಸಲ್ ಆಗ್ತಾ ಇದೆ. ತಮಾಷೆ ಮಾಡ್ತಾ ಇದೆ ಮಳೆ ಬರ್ಲೋ ಬೇಡವ ಬರ್ಲೋ ಬೇಡವ ಅಂತ ಹೇಳ್ಬಿಟ್ಟು. ಗಂಗಾಧರೇಶ್ವರ ಹೋಗ್ಬೇಕಂತಂದ್ರೆ ಹೈವೇನೇ ಇದೆ, ಸ್ಟ್ರೈಟ್ ರೋಡ್ ಇದೆ. ಬಟ್ ನಾವು ಫಾರೆಸ್ಟ್ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು, ಸೊ ಮಳೆ ಎಲ್ಲ ಬರ್ತಾ ಇತ್ತಲ್ಲ, ಹೀಗಾಗಿ ಫಾರೆಸ್ಟ್ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ಒಳಗಡೆ ಇರೋ ರೂಟ್ನ ಚೂಸ್ ಮಾಡ್ಕೊಂಡ್ವಿ. ಆಮೇಲೆ ಹಳ್ಳಿಗಳೆಲ್ಲ ಇರುತ್ತಲ್ಲ, ಫುಲ್ ತೋಟ ಗೀಟ ಎಲ್ಲ ಫುಲ್ ಗ್ರೀನ್ ಗ್ರೀನೇ ಕಾಣಿಸುತ್ತೆ, ಸೊ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೂಟ್ನ ಚೂಸ್ ಮಾಡ್ಕೊಂಡ್ವಿ. Bike is in rain mode. ನಾವು ಸ್ವಲ್ಪ ಡ್ರಿಸಲ್ ಆಗ್ತಾ ಇದೆ, ಅಷ್ಟೊಂದೇನು ಮಳೆ ಇಲ್ಲ. ಆಕ್ಚುಲಿ ಈ ತರ ಮಳೆ ಎಲ್ಲ ಬರ್ತಾ ಇದ್ರೆ ನಾವು ರೇನ್ ಮೋಡ್ ಹಾಕೊಬೇಕು ಗಾಡಿನ. ಏಕೆಂತ ಕೇಳಿ, ರೇನ್ ಮೋಡಲ್ಲಿ ಏನಾಗುತ್ತೆ, ಸೊ ಜಡ್ಜ್ ಮಾಡುತ್ತೆ ಜಾಸ್ತಿ ರೋಡ್ಗೆ ಮತ್ತೆ ವೀಲ್ಸ್ಗೆ, ತುಂಬ ಯೂಸ್ಫುಲ್ ಅದು. ಆಮೇಲೆ ಪವರ್ ಕೂಡ ಸ್ವಲ್ಪ ಲಾಸ್ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ, ಯಾಕಂದ್ರೆ ಅಷ್ಟೊಂದು ಎಳೆಯಲ್ಲ ಗಾಡಿ, ಬಟ್ ಜಡ್ಜಿಂಗ್ ಜಾಸ್ತಿ ಇರುತ್ತೆ ರೋಡ್ಗೆ ಮತ್ತೆ ವೀಲ್ಸ್ಗೆ. ಸೊ ಸ್ವಲ್ಪ ಮಳೆ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ರೇನ್ ಮಾಡ್ಕೊಂಬಿಡಿ ನಿಮ್ಮ ಗಾಡಿಗೆ ಮೋಡ್ಸಿದ್ರೆ, ಇಲ್ಲ ಅಂತಂದರೆ manually you have to adjust.
ಮಳೆ ಇಲ್ಲ ಇವಾಗ. ವಾವ್, ಮೇಲ್ಗಡೆ ಫಾಗ್ ನೋಡಿ. Nice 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 nice. Craze ಇದೆ ಗುರು. <laughs> ಆವಾಗ ಮುಂಚೆ ಬಂದಾಗ ಇಷ್ಟೊಂದು ಇರಲಿಲ್ಲ. ಇವಾಗ ಮಳೆ ಎಲ್ಲ ಬಂದು ರೈನ್ ಕಟ್ಸ್ ತುಂಬ ಇದೆ, ಆಮೇಲೆ ಮರಳು ಜಾಸ್ತಿ ಇರುತ್ತಲ್ಲ, ಸೊ ಹೋಗೋಕೆ ಕ್ರೇಜ್ ಅನ್ಸುತ್ತೆ. ಎಲ್ಲಿ ಬಾಯ್ ಸ್ಟಕ್ ಆಗ್ಬಿಟ್ರ ಅಂತ. ವ್ಯೂ ನೋಡಿ ಯಾವ ಥರ ಇದೆ ಈ ಕಡೆ. ಇನ್ನೂ ಮೇಲ್ಗಡೆ ತೋರಿಸ್ತೀನಿ, ಇನ್ನೂ ಚೆನ್ನಾಗಿರುತ್ತೆ. ಅಲ್ಲಂತೂ ಫುಲ್ ಏನೂ ಕಾಣಿಸ್ತಾ ಇಲ್ಲ ಮುಂದ್ಗಡೆ. ವಾವ್, ನೋಡಿ ಎಂಥ ಪರಿಸ್ಥಿತಿ ಅಂದ್ರೆ ಗಾಡಿ ಬಂದು ಬಿತ್ತು, ಬಿದ್ದ ಮೇಲೆ ಸ್ಟ್ಯಾಂಡ್ ಎರರ್ ತೋರಿಸ್ತಾ ಇದೆ.
ಈ ಹಾಲಕ್ಕಿರು ಸಿಗ್ತಾ ಇಲ್ಲ.
अरे कहाँ गया भाई, कहाँ रखा?
इधर से ना।
अरे पैर पैर ये तो अरे ऑरेंज बॉक्स होना चाहिए।
ಇವಾಗ ನನ್ನ ಗಾಡಿನ ಇಲ್ಲಿ ಹಾಕೊಂಡಿದ್ದೀನಿ. ಸೊ ಆ ಗಾಡಿದು ಯಾವ ಥರ ಆ್ಯಂಗಲ್ ಇದೆ ಸೆನ್ಸರು, ಅದೇ ಥರನೇ ಕೂರಿಸ್ತಾ ಇದೀವಿ ಇವಾಗ ತಿರ್ಗಾ ತೆಗೆದ್ಬಿಟ್ಟು.
Cool cool cool, no error.
Okay check करो।
Check Ravi, lift bike, lift bike.
Start ಮಾಡ್ಬಿಡಿ. ಜೈ ಶ್ರೀರಾಮ್.
<laughs>
आ गया, एरर आ गया।
आ गया? एक बार इग्निशन ऑफ करके ऑन करके देखो।
ओ क्या
Start now.
नहीं है क्या? आराम से। हाँ, एक मिनट लूज करो।
वो ढीला करके आएगा। हाँ, ये कहाँ बज रहा है?
हो गया।
Yeah, the finally bike got started.
Bus bus छोड़ दे छोड़ दे.
हो गया ठीक है।
बैठो लो भाई।
Hands of success.
ಹಿಂಗೆ chill.
Super bro, finally bike got started. ಅಪ್ಪ 30-35 ನಿಮಿಷ ಇಲ್ಲೇ ವೇಸ್ಟ್ ಆಗೋಯ್ತು. ರಗಡ್ಲೆ ರಗಡ್ಲೆ.
ಬೆಂಗಾಲಿ ವಿಡಿಯೋ
ಏ ನೀನೇನೋ ಮಾಡ್ತಿದ್ಯಾ?
ಕೈ ಮುಟ್ಟ ಏನ್ ಮಾಡ್ತೀರಾ?
ಯಪ್ಪ
Momentum momentum.
Fog ನೋಡಿ ಹೆಂಗ್ ಬರ್ತಾ ಇದೆ ಇಲ್ಲಿ, ಸಖತ್ತಾಗಿದೆ ಅಲ್ಲ? ಉಯ್, ಈ ಬೂಟ್ಸ್ ಮೇಲೆ ನಿಲ್ಲಕ್ಕೆ ಆಗಲ್ಲ, ಜಾರು ಬಿಡುತ್ತೆ. ಉಯ್, ಹಾ ಮೈ ಗಾಡ್. ಆಗಲೇ ಫಾಗ್ ಅಲ್ಲಿತ್ತು, ಇವಾಗ ಇಲ್ಲಿ ಬಂದಿದೆ ನೋಡಿ. ಇವಾಗ ಇಲ್ಲಿ ಏನು ಕಾಣಿಸಲ್ಲ, ಎಷ್ಟೊಂದು ಕಾಣಿಸ್ತಾ ಇದೆಯಲ್ಲ, ಇವಾಗ ಏನು ಕಾಣಿಸಲ್ಲ. ಬ್ಯೂಟಿಫುಲ್. ಯಪ್ಪ, ಇದು ಬೇರೆ ಹಿಂಗೆ ಶಾರ್ಪಾಗಿದೆ, ಕಾಲು ಜಾರಿ ಏನಾದರೂ ಸೆಂಟ್ರಲ್ ಸಿಕ್ಕಾಕೊಂಡ್ರೆ ಮುಗೀತು. ಓಯ್ ಓಯ್ ಓಯ್, wait wait
ತಡೀರಿ ಹಂಗೆ ರೀ.
wait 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 wait.
ಹೋಗಿ ಈಗ.
<laughs> ಹೋಗೋ, ಹೋಗುತ್ತೆ, ಹೋಗೋ ಅಷ್ಟೇ. ಬರಲ್ಲ. ಆಹಾ ಆಹಾ <laughs> ಆಹಾ. No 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 no, slow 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 bro <laughs> bro, come slowly, come slowly, slowly slowly. Yes, that's it. Okay, we are going down now. Video ಮಾಡ್ಕೊಳ್ಳೋಣ, ವಿಡಿಯೋ ಕೆಳಗಡೆ ಹೋಗ್ಬಿಟ್ಟು. Okay, nice. This looks crazy ಅಲ್ವಾ? ಇಲ್ಲೇ ಹಾಕ್ಬಿಡೋಣ ಗಾಡಿನ. Let them come. ಏ ಇರೋ, ಏನಾಯ್ತು?
ಕೆಳಗಡೆ ಹೋಗಿ ವಿಡಿಯೋ ಮಾಡಿ ಬ್ರೋ ಪ್ಲೀಸ್.
ಹಾಂ,